ಮೊದಲನೇ ಪ್ರಶ್ನೆ, ಯಾವ ದೇಶದಲ್ಲಿ ಜೈಲಿನಿಂದ ತಪ್ಪಿಸಿಕೊಳ್ಳುವುದು ಅಪರಾಧ ಎಂದು ಪರಿಗಣಿಸಲಾಗುವುದಿಲ್ಲ? ಎ ಭಾರತದಲ್ಲಿ, ಬಿ ಚೀನಾದಲ್ಲಿ, ಸಿ ಅಮೆರಿಕದಲ್ಲಿ, ಡಿ ಜರ್ಮನಿಯಲ್ಲಿ. ಉತ್ತರ ಡಿ ಜರ್ಮನಿಯಲ್ಲಿ. ಎರಡನೇ ಪ್ರಶ್ನೆ, ಯಾವ ದೇಶದ ಜನರು ಮಣ್ಣಿನಿಂದ ಮಾಡಿದ ಬ್ರೆಡ್ ತಿನ್ನುತ್ತಾರೆ? A Haiti, B Nepal, C Bharat, D Africa. ಉತ್ತರ ಎ ಹೈಟಿ. ಮೂರನೇ ಪ್ರಶ್ನೆ, ಯಾವ ತರಕಾರಿ ಮಧುಮೇಹವನ್ನು ಕಡಿಮೆ ಮಾಡುತ್ತದೆ? ಎ ಎಲೆಕೋಸು, ಬಿ ಬದನೆಕಾಯಿ, ಸಿ ಟೊಮಾಟೊ, ಡಿ ಆಲೂಗಡ್ಡೆ. ಉತ್ತರ ಎ ಎಲೆಕೋಸು. ನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಪಾರ್ಕಿಂಗ್ ಇರುವವರು ಮಾತ್ರ ಕಾರು ಖರೀದಿಸಬಹುದು ಎಂಬ ಕಾನೂನು ಇದೆ? A Sweden, B Japan, C Russia, D Brazil. ಉತ್ತರ ಬಿ ಜಪಾನ್. ಐದನೇ ಪ್ರಶ್ನೆ, ನವಜಾತ ಶಿಶು ಯಾವ ಬಣ್ಣಗಳನ್ನು ನೋಡಬಹುದು? ಎ ಕಪ್ಪು, ಬಿ ಕೆಂಪು, ಸಿ ಹಸಿರು, ಡಿ ನೀಲಿ. ಉತ್ತರ ಎ ಕಪ್ಪು. ಆರನೇ ಪ್ರಶ್ನೆ, ಆಪಲ್ ಮೊಬೈಲ್ ಫೋನ್ ಯಾವ ದೇಶದ ಕಂಪನಿಯಾಗಿದೆ? A America, B India, C China, D Japan. ಉತ್ತರ ಎ ಅಮೆರಿಕ. ಏಳನೇ ಪ್ರಶ್ನೆ, ಯಾವ ಜೀವಿ ಬಿಳಿ ರಕ್ತವನ್ನು ಹೊಂದಿರುತ್ತದೆ? ಎ ಜಿರಳೆ, ಬಿ ಬೆಕ್ಕು, ಸಿ ಆಕ್ಟೋಪಸ್, ಡಿ ಎರೆಹುಳು. ಉತ್ತರ ಎ ಜಿರಳೆ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯನಂತೆ ಮಲಗುತ್ತದೆ? ಎ ಹುಲಿ, ಬಿ ಗೂಬೆಗಳು, ಸಿ ಕುರಿ, ಡಿ ನಾಯಿ. ಉತ್ತರ ಡಿ ನಾಯಿ. ಒಂಬತ್ತನೇ ಪ್ರಶ್ನೆ, ರಾಜ್ಯದ ರಾಜ್ಯಪಾಲರ ವಯಸ್ಸಿನ ಮಿತಿ ಎಷ್ಟು? ಎ 35 ವರ್ಷ, ಬಿ 25 ವರ್ಷ, ಸಿ 45 ವರ್ಷ, ಡಿ 18 ವರ್ಷ. ಉತ್ತರ ಎ 35 ವರ್ಷ. ಹತ್ತನೇ ಪ್ರಶ್ನೆ, ನೀಲಿ ಗುಲಾಬಿ ಎಲ್ಲಿ ಕಂಡುಬರುತ್ತದೆ? A Japan, B India, C Sri Lanka, D Turkey.
ಉತ್ತರ ಬಿ ಇಂಡಿಯಾ. 11ನೇ ಪ್ರಶ್ನೆ, ಹೆಚ್ಚು ನೀರು ಕುಡಿಯುವುದರಿಂದ ಯಾವ ಅಂಗವು ಪರಿಣಾಮ ಬೀರುತ್ತದೆ? ಎ ಮೆದುಳು, ಬಿ ಶ್ವಾಸಕೋಶಗಳು, ಸಿ ಹೃದಯ, ಡಿ ಯಕೃತ್. ಉತ್ತರ ಡಿ ಯಕೃತ್. 12ನೇ ಪ್ರಶ್ನೆ, ಯಾವ ದೇಶವು ಮಧ್ಯರಾತ್ರಿ 12 ಗಂಟೆಗೆ ಸೂರ್ಯನನ್ನು ಉದಯಿಸುತ್ತದೆ? A Bharat, B Norway, C China, D Singapore. ಉತ್ತರ ಬಿ ನಾರ್ವೆ. 13ನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯು ನಿದ್ರಾಹೀನತೆಗೆ ಕಾರಣವಾಗುತ್ತದೆ? A vitamin D, B vitamin K, C vitamin C, D vitamin A. ಉತ್ತರ ಎ ವಿಟಮಿನ್ ಡಿ. 14ನೇ ಪ್ರಶ್ನೆ, ಮಾನವನ ರಕ್ತದಲ್ಲಿ ಯಾವ ಲೋಹ ಕಂಡುಬರುತ್ತದೆ? ಎ ಬೆಳ್ಳಿ, ಬಿ ಕಬ್ಬಿಣ, ಸಿ ಚಿನ್ನ, ಡಿ ತಾಮ್ರ. ಉತ್ತರ ಬಿ ಕಬ್ಬಿಣ. 15ನೇ ಪ್ರಶ್ನೆ, ತನ್ನ ಜೀವಿತಾವಧಿಯಲ್ಲಿ ಒಮ್ಮೆ ಮಾತ್ರ ಹಣ್ಣುಗಳನ್ನು ನೀಡುವ ಸಸ್ಯ ಯಾವುದು? ಎ ಬರ್ರಿ ಹಣ್ಣು, ಬಿ ಬಾಳೆಹಣ್ಣು, ಸಿ ಮಾವು, ಡಿ ದಾಳಿಂಬೆ. ಉತ್ತರ ಬಿ ಬಾಳೆಹಣ್ಣು.
ಯಾವ ಹಣ್ಣು ದೇಹಕ್ಕೆ ತಕ್ಷಣದ ಶಕ್ತಿಯನ್ನು ನೀಡುತ್ತದೆ? ಎ ಕಿತ್ತಳೆ ಹಣ್ಣು, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ಸೇಬು ಹಣ್ಣು. ಉತ್ತರ ಎ ಕಿತ್ತಳೆ ಹಣ್ಣು. ರಾತ್ರಿ ಮಲಗುವ ಮುನ್ನ ಏನು ಕುಡಿದರೆ ತ್ವಚೆಯ ಸೌಂದರ್ಯ ಹೆಚ್ಚುತ್ತದೆ? ಎ ಚಹಾ, ಬಿ ಕಾಫಿ, ಸಿ ಹಾಲು, ಡಿ ನೀರು. ಉತ್ತರ ಡಿ ನೀರು. ಯಾವ ಮರದ ಕೊಂಬೆಗಳಿಂದ ಪ್ರತಿದಿನ ಹಲ್ಲುಗಳನ್ನು ಉಜ್ಜುವುದು ನಿಮ್ಮ ಹಲ್ಲುಗಳು ಬಲಪಡಿಸುತ್ತದೆ? ಎ ಬೇವಿನ ಮರ, ಬಿ ಮಾವಿನ ಮರ, ಸಿ ಆಲಿವ್ ಮರ, ಡಿ ಆಲದ ಮರ. ಉತ್ತರ ಎ ಬೇವಿನ ಮರ. ವಿಶ್ವದ ಯಾವ ದೇಶದಲ್ಲಿ ನೀವು ಮಧ್ಯರಾತ್ರಿಯಲ್ಲಿ ಸೂರ್ಯನನ್ನು ನೋಡಬಹುದು? A Pakistan, B Bharat, C Canada, D Norway.
ಉತ್ತರ ಡಿ ನಾರ್ವೆ. ಸುಂದರವಾದ ಚರ್ಮಕ್ಕಾಗಿ ಪ್ರತಿದಿನ ಏನು ತಿನ್ನಬೇಕು? ಎ ಮೊಟ್ಟೆ, ಬಿ ಬಾಳೆಹಣ್ಣು, ಸಿ ಓಟ್ಸ್, ಡಿ ಒಣದ್ರಾಕ್ಷಿ. ಉತ್ತರ ಡಿ ಒಣದ್ರಾಕ್ಷಿ. ಆಹಾರದೊಂದಿಗೆ ಯಾವ ಪದಾರ್ಥ ಅತಿಯಾದ ಸೇವನೆಯು ದೇಹಕ್ಕೆ ಗಂಭೀರ ಹಾನಿ ಉಂಟು ಮಾಡುತ್ತದೆ? ಎ ಮೀನು, ಬಿ ಉಪ್ಪು, ಸಿ ಮಾಂಸ, ಡಿ ಅರಶಿಣ. ಉತ್ತರ ಬಿ ಉಪ್ಪು. ಟೊಮ್ಯಾಟೊ ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸುವುದರಿಂದ ಯಾವ ವ್ಯಾಧಿ ಬರುವುದಿಲ್ಲ? ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಕೀಲುನೋವು, ಡಿ ಪಕ್ಷವಾತ. ಉತ್ತರ ಎ ಕ್ಯಾನ್ಸರ್. ಖೋ ಖೋ ಆಟದಲ್ಲಿ ಪ್ರತಿದಿನ ಒಂದು ತಂಡದಲ್ಲಿ ಎಷ್ಟು ಜನ ಆಟಗಾರರು ಇರುತ್ತಾರೆ? ಎ 7 ಜನ, ಬಿ 18 ಜನ, ಸಿ 15 ಜನ, ಡಿ 12 ಜನ. ಉತ್ತರ ಡಿ 12 ಜನ. ಯಾವ ರೋಗಿಗಳು ಕಾಫಿ ಕುಡಿಯಬಹುದು? ಎ ಕಾಮಾಲೆ, ಬಿ ರಕ್ತಹೀನತೆ, ಸಿ ಗ್ಯಾಸ್ಟ್ರಿಕ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಕಾಫಿ ಕುಡಿಯುವವರಲ್ಲಿ ಯಾವ ರೋಗಗಳು ಸಂಭವಿಸುವ ಸಾಧ್ಯತೆ ಕಡಿಮೆ? ಎ ಕೂದಲು ಉದುರುವಿಕೆ, ಬಿ ಪಾರ್ಶ್ವವಾಯು, ಸಿ ಮೊಡವೆ, ಡಿ ರಾತ್ರಿ ಕುರುಡುತನ. ಉತ್ತರ ಬಿ ಪಾರ್ಶ್ವವಾಯು. ಯಾವ ತರಕಾರಿಗಳನ್ನು ಫ್ರಿಜ್ಜಿನಲ್ಲಿ ಶೇಖರಿಸಿ ತಿಂದರೆ ಕ್ಯಾನ್ಸರ್ ಬರುತ್ತದೆ? ಎ ಸೌತೆಕಾಯಿ, ಬಿ ಈರುಳ್ಳಿ, ಸಿ ಟೊಮಾಟೊ, ಡಿ ಬಿಳಿ ಬದನೆ. ಉತ್ತರ ಬಿ ಈರುಳ್ಳಿ. ನಾಯಿ ಕಡಿತದಿಂದ ಯಾವ ರೋಗ ಉಂಟಾಗುತ್ತದೆ? A asthma, B rabies, C ಮಧುಮೇಹ, ಡಿ ಉಬ್ಬಸ. ಉತ್ತರ ಬಿ ರಾಬಿಸ್. ಹೈ BP ಇರುವವರು ಯಾವ ಹಣ್ಣು ತಿಂದರೆ BP ಕಡಿಮೆ ಆಗುತ್ತದೆ? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ದ್ರಾಕ್ಷಿ, ಡಿ ಸ್ಟ್ರಾಬೆರಿ.
ಉತ್ತರ ಎ ಬಾಳೆಹಣ್ಣು. ಹೆಚ್ಚು ಐಸ್ ಕ್ರೀಮ್ ಸೇವಿಸಿದರೆ ಏನಾಗುತ್ತದೆ? ಎ ತೂಕ ಹೆಚ್ಚಳ, ಬಿ ಅಧಿಕ ರಕ್ತದೊತ್ತಡ, ಸಿ ಕಿಡ್ನಿ ಸ್ಟೋನ್, ಡಿ ಪಕ್ಷವಾತ. ಉತ್ತರ ಎ ತೂಕ ಹೆಚ್ಚಳ ಮತ್ತು ಬಿ ಅಧಿಕ ರಕ್ತದೊತ್ತಡ. ಮೀನು ತಿನ್ನುವುದರಿಂದ ಯಾವ ರೋಗವನ್ನು ನಿಯಂತ್ರಿಸಲಾಗುತ್ತದೆ? ಎ ಹೃದಯಾಘಾತ, ಬಿ ಪಾರ್ಶ್ವವಾಯು, ಸಿ ಅಸ್ತಮಾ, ಡಿ ನಿದ್ರಾಹೀನತೆ. ಉತ್ತರ ಎ ಹೃದಯಾಘಾತ, ಬಿ ಪಾರ್ಶ್ವವಾಯು. ಯಾವ ಪ್ರಾಣಿಯು ತನ್ನ ದೇಹದ ಉದ್ದಕ್ಕೆ ಸಮಾನವಾದ ನಾಲಿಗೆಯನ್ನು ಹೊಂದಿದೆ? ಎ ಆಮೆ, ಬಿ ಊಸರವಳ್ಳಿ, ಸಿ ಜಿರಾಫೆ, ಡಿ ನಾಗರಹಾವು. ಉತ್ತರ ಬಿ ಊಸರವಳ್ಳಿ. ಸುಗಂಧ ದ್ರವಗಳ ಮಹಾರಾಜನೆಂದು ಯಾವುದನ್ನು ಕರೆಯುತ್ತೇವೆ? ಎ ಮೆಣಸು, ಬಿ ದಾಲ್ಚಿನ್ನಿ, ಸಿ ಕುಂಕುಮ ಹೂವು, ಡಿ ಯಾಲಕ್ಕಿ. ಉತ್ತರ ಎ ಮೆಣಸು. ಬೆಂಕಿ ಕಡ್ಡಿಗಳಲ್ಲಿ ಯಾವ ರಾಸಾಯನಿಕವನ್ನು ಬಳಸಲಾಗುತ್ತದೆ? A sulphide, B oxygen, C grease, D phosphorus. ಉತ್ತರ ಎ ಸಲ್ಫೈಡ್. ಯಾವ ಪ್ರಾಣಿ ಕ್ಯಾನ್ಸರನ್ನು ಗುರುತಿಸುತ್ತದೆ? ಎ ಬೆಕ್ಕು, ಬಿ ನಾಯಿ, ಸಿ ಪಾರಿವಾಳ, ಡಿ ಕುದುರೆ. ಉತ್ತರ ಬಿ ನಾಯಿ. ಬಿಯರ್ನಲ್ಲಿ ಯಾವ ವಿಟಮಿನ್ ಅಧಿಕವಾಗಿದೆ? A vitamin B, B vitamin C, C vitamin D, D vitamin E. ಉತ್ತರ ಎ ವಿಟಮಿನ್ ಬಿ.